One year wait ಮಾಡಾದಮೇಲೆ ನನಗೆ ಕಾಲ್ ಬಂತು. ಅಂದರೆ ನಾನು ಸಿಲ್ವರ್ ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀನಿ ಅಂತ ನಂಗೆ ತುಂಬ ಖುಷಿ ಆಗುತ್ತೆ. ಇದು is like water water ಅಂತಲೇ ಹೇಳ್ಬೋದು. ಎಲ್ಲರ ಜೊತೆ ಮಿಕ್ಸ್ ಆಗಿಬಿಡ್ತಾರೆ. ದಯವಿಟ್ಟು ಎಲ್ಲರೂ please get up, get ready and come to theatre.
ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ರಾಜ್. ಇದೇ ಫೆಬ್ರವರಿ 6ನೇ ತಾರೀಕು Rakkasapuradhol ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ನೀವೆಲ್ಲರೂ ಕೂಡ ಸಾಂಗ್ಸ್ನ ನೋಡಿರ್ತೀರಾ, ಟೀಸರ್ ನೋಡಿರ್ತೀರಾ. ಅಷ್ಟೇ ಯಾಕೆ ಇವತ್ತು ಟ್ರೈಲರ್ ಕೂಡ ಬಿಡುಗಡೆ ಆಗಿದೆ. ಸೊ ಒಂದು ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ, ಒಂದು ಕ್ರೈಮ್ ಮತ್ತು ಥ್ರಿಲ್ಲರ್ ಮೂವಿ Rakkasapuradhol ಸಿನಿಮಾ ಆಗಿದೆ. ಅದು ಅಲ್ಲದೆ ಫಾರ್ the first time ನಮ್ಮೆಲ್ಲರ ಪ್ರೀತಿಯ ಸ್ಟಂಟ್ ಮಾಸ್ಟರ್ Ravivarma ಸರ್ ಅವರು ಪ್ರೊಡ್ಯೂಸ್ ಮಾಡ್ತಿರುವಂತಹ ಸಿನಿಮಾ. Ravi Saranga ಅವರ ನಿರ್ದೇಶನ ಕೂಡ ಸಿನಿಮಾಕ್ಕಿದೆ. ಸೊ ಜೊತೆಗೆ ಈ ಸಿನಿಮಾದಲ್ಲಿ ಮೊದಲ ಬಾರಿಗೆ ಒಂದು Raj B Shetty ಅವರ ಜೊತೆಗೆ ಒಂದು ಒಳ್ಳೆ ಕ್ಯಾರೆಕ್ಟರನ್ನು ಪ್ಲೇ ಮಾಡ್ತಿರುವಂತಹ Sowmya Subhash ಅವರು ನನ್ನ ಜೊತೆಗಿದ್ದಾರೆ. ಸೊ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸೌಮ್ಯ ಅವರೇ, ಹೇಗಿದ್ದೀರಾ?
ಹಾಯ್, ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೆ ಟ್ರೈಲರು, ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಈ ಸಿನಿಮಾಕ್ಕೆ ನೀವು ಹೇಗೆ ಬಂದ್ರಿ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಓಕೆ, ಮೊದಲನೇದಾಗಿ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸೌಮ್ಯ ಅಂತ. ಸೊ ಇದು ನನ್ನ ಮೊದಲನೇ ಸಿನಿಮಾ. ಈ ಸಿನಿಮಾಗೆ ನಾನು ಹೆಂಗೆ ಕಾಸ್ಟ್ ಆಗಿದ್ದು ಅಂದರೆ, ಆಡಿಷನ್ಸ್ ಕೊಟ್ಟಿದ್ದೆ. ಆ್ಯಕ್ಚುಲಿ ಬೇರೆ ಸಿನಿಮಾಗೆ ಆಡಿಷನ್ಸ್ ಕೊಟ್ಟಿದ್ದೆ, ಬಟ್ ಅದರಲ್ಲಿ ನನ್ನ ನೋಡಿಬಿಟ್ಟು ಈ ಸಿನಿಮಾಗೆ, ಅಂದರೆ ಒನ್ ಇಯರ್ ಆದಮೇಲೆ ಅವ್ರು ನಂಗೆ ಕಾಲ್ ಮಾಡಿದ್ರು. ಆ ಸಿನಿಮಾಗೆ ಕೊಟ್ಟಿದ್ದು, ಬೇರೆ ಸಿನಿಮಾಗೆ ಕೊಟ್ಟಿದ್ದು ಆಡಿಷನ್ ಈ ಸಿನಿಮಾಗೆ ಹೆಲ್ಪ್ ಆಯಿತು. So I am very happy. One year wait ಮಾಡಾದಮೇಲೆ ನನಗೆ ಕಾಲ್ ಬಂತು, ಈ ಥರ ಒಂದು ಪಾತ್ರ ಇದೆ ಅಂತ. ಸೊ ಮಾಡ್ತೀರಾ ಅಂತಂದರೆ ಡೆಫಿನೆಟ್ಲಿ ಮಾಡ್ತೀನಿ ಅಂತಂದೆ. ಯಾ.
ನೀವು ಬೇಸಿಕಲಿ ಬಂದು ರಂಗಭೂಮಿ ಕಲಾವಿದರು ಅಂದ್ರೆ ಎಷ್ಟು ವರ್ಷದಿಂದ ಈ ರಂಗಭೂಮಿ ಜರ್ನಿ ಬಂದಿದೆ ಅಂತ?
ಓಕೆ, 3 ವರ್ಷ ಆಯಿತು. ನಾನು ಟೀಮ್ ಅದ್ವೈತ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಆ್ಯಕ್ಟಿಂಗ್ ಸ್ಕೂಲ್ ಮಾಡಿದ್ದು. ಆಮೇಲೆ ರಂಗಭೂಮಿ ಮಾಡಿದೆ. ಆಮೇಲೆ ಟೀಚಿಂಗ್ ಮಾಡ್ತಾ ಇದ್ದೆ ಮಕ್ಕಳಿಗೆಲ್ಲ ಸ್ಕೂಲಲ್ಲಿ. ನಾನು ಥಿಯೇಟರ್ ಟೀಚರಾಗಿ ವರ್ಕ್ ಮಾಡಿದೆ. ಆವಾಗಲೇ ನನಗೆ ಈ ಅಪಾರ್ಚುನಿಟಿ ಹುಡ್ಕೊಂಡ್ಬಂತು.
ಓಕೆ, ಮೊದಲ ಸಿನಿಮಾಗೆ ರಾಜ್ ಸರ್ ಜೊತೆಗೆ ವರ್ಕ್ ಮಾಡುವಂತಹ ಅವಕಾಶ, ಸೊ ಅದು ಹೇಗಿತ್ತು ಫೀಲಿಂಗು?
ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ವರ್ಕ್ ಮಾಡೋದೇ ಒಂದು ಬ್ಲೆಸ್ಸಿಂಗ್ ಅನಿಸ್ತು ನನಗೆ. Because ಅವರಿಂದ ತುಂಬ ಕಲಿಯೋದಿದೆ. ಆ್ಯಸ್ ಅ ಆರ್ಟಿಸ್ಟ್ ಆಗಿ, ಆ್ಯಸ್ ಅ ಟೆಕ್ನಿಷಿಯನ್ಸ್ ಎಲ್ಲರೂ ಅವ್ರ ಜೊತೆ ಇದ್ದರೆ ಕಲಿಬೋದು. ತುಂಬ ಕಲಿಯೋದಿದೆ ಅವ್ರ ಜೊತೆ. ಅವ್ರ ಜೊತೆ ಇನ್ನೂ ವರ್ಕ್ ಮಾಡಬೇಕು, ಇನ್ನೂ ಸಿನಿಮಾ ಮಾಡಬೇಕಂತ ತುಂಬ ಆಸೆ ಇದೆ.
ಓಕೆ, ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಯಾವ ರೀತಿ ಹೋಗುತ್ತೆ? ಸೊ ಏನ್ ಅನ್ನಿಸ್ತು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ಕ್ಯಾರೆಕ್ಟರ್ ಬಗ್ಗೆ ಈಗ ಹೇಳಕ್ಕೆ ಮೂಡಿಲ್ಲ. 6ಗೆ ನೀವು ಬರ್ತೀರಲ್ವಾ, ಅವಾಗ ನೀವೇ ಹೇಳಿ.
ಒಂದು ಒಳ್ಳೆ ಮೇಜರ್ ರೋಲ್ನ ಪ್ಲೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅಂದ್ರೆ ಈ ರೀತಿ ಒಂದು ಕತೆ ಬಂದಾಗ ಇದು ಕೂಡ ಕ್ರೈಮ್ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ಹೇಗೆ, ಯಾಕೆ ಇಷ್ಟ ಆಯ್ತು ಸ್ಟೋರಿ?
ಸ್ಟೋರಿ ಬಂದು ಅಂದರೆ ಹೇಳಕ್ಕಾಗಲ್ಲ, because director ಅವರು ಹೇಳಿದ್ದಾರೆ ಆಲ್ರೆಡಿ.
ನಿಮಗೆ ಯಾಕೆ ಇಷ್ಟ ಆಯ್ತು ಕತೆ?
ನನಗೆ ಟೆಕ್ನಿಷಿಯನ್ಸ್ ಆಗಿರಬಹುದು, ಎಲ್ಲ ಡಿಪಾರ್ಟ್ಮೆಂಟ್ ಅವರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ತುಂಬ ಅಂದರೆ ನಂಗೆ ಸಂತೋಷ ಆಗುತ್ತೆ. ಈ ಈ ಅಂದರೆ ಈ ತಂಡದಿಂದ ನಾನು ಲಾಂಚ್ ಆಗ್ತಿದ್ದೀನಿ, ಅಂದರೆ ನಾನು ಸಿಲ್ವರ್ ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀನಿ ಅಂತ ನಂಗೆ ತುಂಬ ಖುಷಿ ಆಗುತ್ತೆ. ಮತ್ತು ಬೇಸಿಕಲಿ ಈ ಸಿನಿಮಾ ಮಾಡೋಕ್ಕೆ ನಾನು ಒಪ್ಕೊಂಡಿದ್ದೇನೆಂದರೆ ನನ್ಗೆ ಕಲಿಯೋಕ್ಕೆ ಆಸಕ್ತಿ ಇತ್ತು, ಅದಕ್ಕೆ ಈ ಸಿನಿಮಾನ ಒಪ್ಕೊಂಡೆ. ಕಲಿಬೇಕಂತ ತುಂಬ ಆಸಕ್ತಿ ಇದೆ, ಇನ್ನು ಮುಂದೆನೂ ಕಲಿತಾ ಇದ್ದೀನಿ. ಯಾ,
ಓಕೆ, ಈ ರಾಜ್ ಸರ್ ಜೊತೆಗೆ ವರ್ಕ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಸಿಂಪಲ್ ಅವರು. ಅಂದರೆ ನಾನು ಅಂದ್ಕೊಂಡಿದ್ದೆ ಅವರು ತುಂಬ ಸ್ಟ್ರಿಕ್ಟ್ ಇರ್ಬೋದೇನೋ, ತುಂಬ ಬ್ಯುಸಿ ಇರ್ತಾರೆ ಅಂತ. ಬಟ್ ಅವ್ರು ಎಲ್ಲರ ಜೊತೆ ಯಾರೇ ಬಂದು ಸೆಲ್ಫಿ ಕೇಳಿದ್ರು ಅವ್ರು ಯಾವಾಗಲೂ ಟಯರ್ಡ್ ಅಂತ ತೋರಿಸಲ್ಲ. ಎಲ್ಲರ ಜೊತೆ ಒಂಥರ ಮಗು ಥರ ಇದು, ಹೀಸ್ ಲೈಕ್ ವಾಟರ್ ವಾಟರ್ ಅಂತಲೇ ಹೇಳ್ಬೋದು. ಎಲ್ಲರ ಜೊತೆ ಮಿಕ್ಸ್ ಆಗಿಬಿಡ್ತಾರೆ. It's very good person. ಅವರಿಂದ ತುಂಬ ಕಲಿಬೇಕು ನಾವು, ಎಲ್ಲರ ಜೊತೆ ಬೆರೆಯೋದಾಗ್ಲಿ, ಮಾತಾಡೋದಾಗ್ಲಿ. ಹಾಂ.
ಒಂದು Rakkasapuradhol ಸಿನಿಮಾದ ನಿಮ್ಮ ಹಾಗೇನೆ ಅಷ್ಟು ಕಲಾವಿದರ ಒಂದು ಜರ್ನಿ ಹೇಗಿತ್ತು? Rakkasapuradhol ಸಿನಿಮಾ ಅಂತ ಬಂದಾಗ ನಿಮಗೆ ಏನು ಫಸ್ಟಿಗೆ ನೆನಪಾಗುತ್ತೆ?
ಅಂದರೆ ಸೆಟ್ ಆಗಿರಬಹುದು, ಆಮೇಲೆ ವಿಲಿಯಮ್ ಸರ್ ಇಡೋ ಫ್ರೇಮ್ಸ್ ಆಗಿರಬಹುದು, ಬ್ಯೂಟಿಫುಲ್ ಫ್ರೇಮ್ಸ್. ಅಂದರೆ ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲಾಗಲ್ಲ. ಅವ್ರು ತುಂಬ ಚೆನ್ನಾಗಿ ಫ್ರೇಮ್ಸ್ ಇಡ್ತಾಯಿದ್ರು. ಅಂದರೆ ನಾನು ಸ್ವಲ್ಪ ಮಾನಿಟರಲ್ಲಿ ನೋಡ್ತಾ ಇದ್ದೆ, ವಾವ್ ಎಷ್ಟು ಚೆನ್ನಾಗಿ ಇಡ್ತಾ ಇದ್ದಾರಲ್ವಾ ಅಂತ. ಅದನ್ನು ಅಂದರೆ ದೊಡ್ಡ ಸ್ಕ್ರೀನಲ್ಲಿ ನೋಡೋದೇ ಒಂಥರ ಮಜಾ ಅಂತಲೇ ಹೇಳ್ಬೋದು. ಅದೇ ನಾವು ಇದು ಫಾರೆಸ್ಟಲ್ಲೆಲ್ಲ ಸೀಕ್ವೆನ್ಸ್ ಇತ್ತು ನಮ್ಮದು, ಅಲ್ಲಿ ತುಂಬ ಎಂಜಾಯ್ ಮಾಡಿದ್ದೆ ನಾನು. ಸ್ವಲ್ಪ ಕಷ್ಟನೂ ಇತ್ತು, ಬಟ್ ತುಂಬ ಮಜಾ ಮಜಾ ಆಗಿತ್ತು. ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಸಿನಿಮಾ.
ಕಷ್ಟ ಅಂತಂದ್ರೆ ಫಾರೆಸ್ಟಲ್ಲಿ ಇರೋದು ಕಷ್ಟ ಆಯ್ತಾ, ಅಥವಾ ಶೂಟಿಂಗ್ ಟೈಮಲ್ಲಿ ಏನಾದರೂ ಕಷ್ಟ ಆಯ್ತಾ, ಅಥವಾ ಏನಾದರೂ ಪ್ರಾಬ್ಲಮ್ ಆಯ್ತಾ?
ಅಂದರೆ ನೈಟ್ ಟೈಮು ಮಾಸ್ಕಿಟೋ ಕಷ್ಟ ಆಗ್ತಾಯಿತ್ತು. ಆ ಥರ ಏನಿಲ್ಲ, ಬಟ್ ಎಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಮತ್ತು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಬಟ್ ಏನಂದರೆ ನೈಟ್ ಟೈಮ್ ಮಾಡೋ ಸೀನ್ಸು ಅದು ನೋಡೋಕ್ಕೆ ತುಂಬ ಎಫೆಕ್ಟಿವ್ ಆಗಿತ್ತು, ತುಂಬ ಚೆನ್ನಾಗಿದೆ ಒಂದೊಂದು ಫ್ರೇಮು. ಈಗ ನೀವು ಆಲ್ರೆಡಿ ಟ್ರೇಲರ್ ನೋಡಿರ್ತೀರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದು ಏನದು ಪುಟ್ಟ ಇದು ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಇನ್ನೂ ತುಂಬ ಜಾಸ್ತಿ ಇದೆ ನೀವು ನೋಡಬೇಕಾಗಿದ್ದಂಥದ್ದು. ಸೊ ಅದನ್ನು ನೀವು 6th ಬಂದು ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ ಸೌಂಡ್ ಆಗಿರಬಹುದು, ಆಮೇಲೆ ಆ ಫ್ರೇಮ್ಸ್ ಆಗಿರ್ಬೋದು, ಅದನ್ನು ನೀವು ಥಿಯೇಟ್ರಿಗೆ ಬಂದೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಪ್ಲೀಸ್ ಆಡಿಯನ್ಸಿಗೆ ನಾನು ಹೇಳೋದೇನೆಂದರೆ, OTTಗೆ ಬರುತ್ತೆ ಅಂತ ವೇಟ್ ಮಾಡಬೇಡಿ ಅಥವಾ ಯಾವುದೋ ಅನ್ವಾಂಟೆಡ್ ಲಿಂಕ್ಗಳಿಂದ ನೋಡಬೇಡಿ. Because ತುಂಬ ಕಷ್ಟಪಟ್ಟಿದ್ದೀವಿ ನಾವು ಈ ಸಿನಿಮಾ ಮಾಡೋಕ್ಕೆ. ತುಂಬ ವರ್ಷಗಳ ಇದು ಒಬ್ರ ಕನಸಾಗಿರುತ್ತೆ, ತುಂಬ ಜನದ ಕನಸು. ಆರ್ಟಿಸ್ಟ್ ಆಗಿರಬಹುದು, ಟೆಕ್ನಿಷಿಯನ್ಸ್ ಆಗಿರಬಹುದು ಅಥವಾ ಪ್ರೊಡ್ಯೂಸರ್ಸ್ ಆಗಿರಬಹುದು. ಈ ಥರ ಸಿನಿಮಾಗಳಿಗೆ ಆಡಿಯನ್ಸ್ ಸಪೋರ್ಟ್ ಮಾಡಿದ್ರೆ ಇನ್ನೂ ತುಂಬ ನೆಕ್ಸ್ಟ್ ಪ್ರೊಡ್ಯೂಸರ್ಸು, ನೆಕ್ಸ್ಟ್ ಡೈರೆಕ್ಟರ್ಸು ಇನ್ನೂ ತುಂಬ ಜನ ಹುಟ್ಕೋತಾರೆ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ please get up, get ready and come to theatre and please watch it only on theatres. Don't wait for OTTs. ಇದನ್ನು ನೀವು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ನಿಮಗದೊಂದು ಮಜಾ.
Thank you so much Sowmya ಅವರೇ, ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
Okay, thank you so much Kannada Pictures ಇವತ್ತು ಬಂದಿದ್ದಕ್ಕೆ. Thank you, thank you. ನಿಮ್ಮ ಸಪೋರ್ಟ್ ನಮ್ಮ ಸಿನಿಮಾಗೆ ಯಾವಾಗಲೂ ಇರಲಿ, ನಾವು ಮಾಡೋ ಮುಂದೆ ಬರೋ ಸಿನಿಮಾ ಯಾವಾಗಲೂ ಇರಲಿ. kannada ಸಿನಿಮಾನ ಉಳಿಸಿ, kannada ಸಿನಿಮಾನ ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ನೋಡಿದ್ರಲ್ವಾ, ಇದು ಸೌಮ್ಯ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆಗೆ ಪಲ್ಲವಿ ಎನ್ ರಾಜ್, Kannada Pichhar. ಎಲ್ಲ ಚೆನ್ನಾಗಿ ಮಾತಾಡಿ.